ಚುಕ್ಕೆ ಗುರುತಿನ ಸಂಖ್ಯೆ ಐನೂರನ್ನು ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಕೇಳ ಬಯಸ್ತೇನೆ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರ, ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ತುಳು ಭಾಷೆ ಬಗ್ಗೆ ತಮಗೆ ಗೊತ್ತಿದೆ ಸಭಾಧ್ಯಕ್ಷರೇ. ಇದಕ್ಕೆ ಸುಮಾರು ಮೂರು ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ, ಲಿಪಿ ಇದೆ. ಗೂಗಲಲ್ಲೂ ಕೂಡ ಇದಕ್ಕೆ ಕನ್ವರ್ಷನ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಜರ್ಮನ್ ಮತ್ತು ಫ್ರಾನ್ಸಿನಲ್ಲಿ ತುಳು ಅಧ್ಯಯನ ಮಾಡಲು ಅವಕಾಶವನ್ನು ಕೊಟ್ಟಿದ್ದಾರೆ. ವಿಶ್ವವಿದ್ಯಾನಿಲಯಗಳಲ್ಲಿ ಪರೀಕ್ಷೆ ಬರೆಯುವಂತಹ ವ್ಯವಸ್ಥೆಗೂ ಕೂಡ ಅವಕಾಶ ಕಲ್ಪಿಸಿದೆ ಸಭಾಧ್ಯಕ್ಷರೇ. ಬೇರೆ ಬೇರೆ ರಾಜ್ಯಗಳಿಗೆ ನಾವು ಹೋಲಿಕೆ ಮಾಡಿದರೆ ಅಲ್ಲಿ ಮೂರು ನಾಲ್ಕು ಭಾಷೆಯನ್ನು ಹೆಚ್ಚುವರಿ ಭಾಷೆಯನ್ನಾಗಿ ತಗೊಂಡಿದ್ದಾರೆ ಸಭಾಧ್ಯಕ್ಷರೇ. ನಾನು ಈ ಸದನಕ್ಕೆ ಯಾವತ್ತು ಒಂದು ಶಾಸಕನಾಗಿ ಇವತ್ತು ಬಂದಿದ್ದೇನೆ ಸಭಾಧ್ಯಕ್ಷರೇ, ನನ್ನ ಮೊದಲ ಪ್ರಶ್ನೆ ಇದ್ದದ್ದು ಈ ತುಳುವನ್ನು ಈ ರಾಜ್ಯದ ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಅಂತ ಪ್ರಶ್ನೆ ಕೇಳ್ಕೊಂಡು ಬಂದಿದ್ದೀನಿ. ಪ್ರತಿ ಸದನದ ಅಧಿವೇಶನದಲ್ಲೂ ಕೇಳಿದ್ದೀನಿ ಸಭಾಧ್ಯಕ್ಷರೇ. ನಮ್ಮ ಸಚಿವರಿದ್ದರು ತಂಗಡಿಗೆಯವರು, ಅವರು ಸಚ್ ಅವರು ಬಂದ ನಂತರ ಒಂದಷ್ಟು ಬೆಳವಣಿಗೆಗಳಾಗಿದೆ. ಆಂಧ್ರ ಪ್ರದೇಶದಲ್ಲಿ ಯಾವ ರೀತಿ ಹೆಚ್ಚುವರಿ ಭಾಷೆಗಳಿದೆ, ಬೇರೆ ಬೇರೆ ವೆಸ್ಟ್ ಬೆಂಗಾಲದಲ್ಲಿ ಯಾವ ರೀತಿ ಇದೆ, ಕಲ್ಕತ್ತಾದಲ್ಲಿ ಹೇಗಿದೆ, ಅವರನ್ನೆಲ್ಲ ಅಲ್ಲಿಂದ ಎಲ್ಲ ವಿಚಾರಗಳನ್ನು ತಂದು ಅದನ್ನು ಸ್ಟಡಿ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಮೊನ್ನೆ ತಾನೇ ಆಂಧ್ರ ಪ್ರದೇಶಕ್ಕೆ ಯಾಹೂ ಟು ಇಂಪ್ಲಿಮೆಂಟ್ ಅಂತ ಒಂದು ಟೀಮನ್ನು ಮಾಡಿ ಆಂಧ್ರ ಪ್ರದೇಶಕ್ಕೂ ಕಳಿಸಿದ್ರೆ ಅದರ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೆ ನಾನು ಪ್ರಶ್ನೆ ಹೇಳುವಂತದ್ದು ಸಭಾಧ್ಯಕ್ಷರೇ, ಯಾವತ್ತು ಇದಕ್ಕೆ ಒಂದು ಎಂಡ್, ಯಾವತ್ತು ಇದನ್ನು ಮಾಡ್ಬೋದು? ಇದಕ್ಕೆ ಯಾವುದೇ ಫೈನಾನ್ಷಿಯಲ್ ಬರ್ಡನ್ ಇಲ್ಲ ಸಭಾಧ್ಯಕ್ಷರೇ.
ಓಕೆ
ನಾವು ಹದಿಮೂರು ಜನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಾವು ಹದಿಮೂರು ಜನ ಶಾಸಕರಿದ್ದೇವೆ. ಇದಕ್ಕೆ ಯಾವುದೇ ಫೈನಾನ್ಷಿಯಲ್ ವಿಚಾರ ಇಲ್ಲ, ಬೇರೆ ಯಾವುದೋ ಅಬ್ಜೆಕ್ಷನ್ ಇಲ್ಲ. ಒಂದು ಹೆಚ್ಚುವರಿ ಭಾಷೆ ಮಾಡಬೇಕು ಅಂತ ನಾವು ಒತ್ತಡ ತರುವಂತದ್ದು. ಅದು ಯಾವತ್ತು ಮಾಡ್ತಾರೆ, ಯಾಕೆ ಇದನ್ನು ಮುಂದೆ ತಗೊಂಡು ಹೋಗ್ತಾರೆ? ನಮಗೆ ಬೇರೆ ವಿಚಾರಗಳಿಗೆ ಚರ್ಚೆ ಮಾಡೋ ಅವಕಾಶಗಳು ಅದನ್ನು ಬಿಟ್ಟು ನಾವು ತುಳುವಿನ ಬಗ್ಗೆನೇ ಮಾತಾಡ್ತಾ ಇದ್ವಿ. ನೀವು ಕೂಡ ಈರ್ಲ ತುಳು ಪಾತ್ರನಾರು ಉಳ್ಳಾರು, ನಮ್ಮ ಈತ ಜನ ಉಳ್ಳು ಆರೆ ಒಂಜಿ ಮನವರಿಕೆ ಮಲ್ತಿದ ಸಭಾಧ್ಯಕ್ಷರೇ.
ಅಂದಪ್ಪ
ಈ ಸರ್ತಿ ಒಂದು ನಾವು ಮೀಟಿಂಗ್ ಮಾಡಿ ದಯಮಾಡಿ ಇದನ್ನೊಂದು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡುವಂತ ಕೆಲಸವನ್ನು ಮಾಡಬೇಕಂತ ನಿಮ್ಮ ಮೂಲಕ ಅವರಿಗೆ ವಿನಂತಿ ಮಾಡ್ತೀವಿ ಸಭಾಧ್ಯಕ್ಷರೇ.
ಹೇಳಿ ಅಪ್ಪ,
ಒಮ್ಮೆಲೆ ಉತ್ತರ ಕೊಡಿ ಅಧ್ಯಕ್ಷ.
ಬೇಗ ಬೇಗ ಫಾಸ್ಟ್.
ಹೌದು ಸಭಾಧ್ಯಕ್ಷರೇ, ಈಗಾಗಲೇ ಅಶೋಕ್ ರೈ ಅವರು ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ಹೇಳಿದ್ದಾರೆ.
ಅದು ಹೇಳ್ತಾ ಪ್ರಶ್ನೆ
ನಾನು ಹೇಳುವಂಥದ್ದು, ಈಗಾಗಲೇ ಆಂಧ್ರ ಪ್ರದೇಶ ಮತ್ತು ವೆಸ್ಟ್ ಬೆಂಗಾಲಿಗೆಲ್ಲ ಏನೆಲ್ಲ ಇವರು ವರದಿಯನ್ನು ಕಳ್ಕೊಳ್ಳಿಕ್ಕೆ ಮತ್ತು ತಿಳ್ಕೊಂಡು ಬರ್ಲಿಕ್ಕೆ ಕಳಿಸ್ಕೊಟ್ಟಿದ್ದಾರೆ, ಅದು ಒಳ್ಳೆ ವಿಷಯ. ನಾನು ಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈಗಾಗಲೇ ಡಾಕ್ಟರ್ ಮೋಹನ್ ಆಳ್ವ ಅವರು ವರದಿ ಕೊಟ್ಟಿದ್ದಾರೆ.
ಆಯ್ತಲ್ಲ, ಆಯ್ತು, ಈಗ ಏನಾಗ್ಬೇಕು ಹೇಳಿ ಈಗ.
ಅಲ್ಲ ಹೇಳ್ತೀನಿ ಕೇಳಿ ಒಂದ್ ಮಿನಿಟ್. ಆ ಮೋಹನ್ ಆಳ್ವರ ವರದಿಯಲ್ಲಿ ಸಂಪೂರ್ಣವಾಗಿ ಎಲ್ಲ ವಿಚಾರಗಳಿದೆ.
ಓಕೆ,
ಈಗ ವೆಸ್ಟ್ ಬೆಂಗಾಲ್ ಅಲ್ಲಿ ಹದಿನಾಲ್ಕು ಭಾಷೆ ಇದೆ, ಅಸ್ಸಾಂನಲ್ಲಿ ಎಂಟು ಭಾಷೆ ಇದೆ.
ಆಯ್ತಪ್ಪ, ಈಗ ಏನಾಗ್ಬೇಕಿತ್ತ ದಾದಾಡು ಬನ್ಲೆ
ನಾನು ಒಂದೇ ನಿಮಿಷ ಹೇಳ್ತೀನಿ ಕೇಳಿ. ಮಾನ್ಯ ಸುನಿಲ್ ಕುಮಾರ್ ಅವರು ಮಂತ್ರಿ ಆದ ಪುನಗ ಅಪಗನೆ ಮೋಹನ್ ಆಳ್ವರ ವರದಿ ಆದ ಆ ಐಕ ಆತ ಪುರ ಮಲ್ ಹೊರ ಕ್ಯಾಬಿನೆಟ್ ಇದಾವೆ ಮಲ್ತದ ಅಪ್ರು ಮಲ್ಪಡೆ ಬಕ್ಕ ಕಲ್ಪಡೆ ಅದು ಕುಲ್ಲನತ್ತು ಬಕ್ಕ ಕಲ್ಪಡೆ
ಓ ಕುಲ್ಲೆ
ಈಗ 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 ಸರ್, ಈಗ ಇದು ರೆಕಾರ್ಡ್
ಅದು ಯಾರು ಇಂಚ ಮಲ್ತೇಡ ಆಪುಜಿ, ಯಾರು ಇಂಚ ಮಲ್ತೇಡ ಆಪುಜಿ ದಯಮಲ್ತದೆ
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆವಪ್ಪ
ಆಗುತ್ತೆ ಇದು.
ಈ ಆವಡಿ
ಕುಲ್ಲೆ
ಆ
ನನ್ನ ಏಪಾಪುನು.
ಮಲ್ಪಗ ಮಲ್ಪಚ್ಚ
ತುಳು ಭಾಷೆದ ಬಗ್ಗೆ ಯಾಲ್ನ ಐತ ಬಗ್ಗೆ ಒಂತೆ ಪಂಡ ಬೇಗ ಅನುಮೋದನೆ ಆವಡೊಂದು ಪನ್ಪುನೆ.
ಆವಕ್ಕ ಏರ್ ಪನ್ನಿವಕ್ಕ ಫೈನಲ್ ಅವು ಆಯ್ತು.
ನನ್ನ ರಕ್ಷಣೆಗೆ ನೀವು ಬರ್ಬೇಕೀಗ. ಏನ್ ರಕ್ಷಣೆಗೆ ಬರ್ಬೇಕು ಅಂದ್ರೆ
ಮುಂದಿನ ದಿನಗಳಲ್ಲಿ ಮಂತ್ರಿ ಮಂತ್ರಿಗಳೇ
ಅಶೋಕ ಪೈ ಏನ್ ಬೇದ್ರ ಅಂತ ನನಗ್ ಗೊತ್ತಿಲ್ಲ.
ಒಂದ್ ಚರ್ಚೆ ಮಾಡೋಣ ಕುಡ್ಲ
ಮಂತ್ರಿಗಳೇ ಮುಂದಿನ ಮುಂದಿನ ದಿನಗಳಲ್ಲಿ ನೀವು ಕೂಡ ತುಳುವಲ್ಲಿ ಉತ್ತರ ಕೊಡುವಾಗ ಆಗಬೇಕು,
ನನ್ ಮಾತಾಡಕ್ ಬಿಡ್ಬೇಕು ನೀನು. ಅಲ್ಲಲ್ಲ, ನನಗೆ ಇಲ್ಲಿ ಫಸ್ಟ್
ಒಂದ್ ನಿಮಿಷ ಕುಲ್ಲ
ಹಾಗಾಗ್ಬೇಕು,
ತುಳು ಬಗ್ಗೆ
ವೇದ್ಯಾಸ್
ಆ ತುಳುವಲ್ಲಿ
ತಿಳ್ಕೊಂಡ್
ಕುಲ್ಲೆ ವೇದ್ಯಾಸ್ ಅವ್ರೆ ಅಶೋಕ್
ಮಾತಾಡುವಾಗ ಆಗ್ಬೇಕು.
ಈಗ ಹೇಳಿದ ಅರ್ಥ ಆಯ್ತಾ
ಮಾತಾಡ
ಮಾನ್ಯ ಸಭಾಧ್ಯಕ್ಷ ನನ್ನ ರಕ್ಷಣೆ ಬರ್ಬೇಕು.
ನಿಮ್ಗೆ?
ಕಾಮತ್ ನನಗೆ ತಮಿಳಿನ ಅದು ತುಳುದೊಳಗೆ ಏನ್ ಭೇದ ಅಂತ ನನಗ್ ಗೊತ್ತಿಲ್ಲ. ಏನ್ ಭೇದ್ನೋ ಹೊಗಳಿದ್ನೋ ಏನಂತ ನನಗ್ ಗೊತ್ತಿಲ್ಲ. ಅಶೋಕ್ ಪೈ ನನಗೇನೋ ಒಂದು ಒಳ್ಳೆ ಹೊಗಳಿದಾನಂತ ನನ್ನ ಅನಿಸಿಕೆ.
ನೋಡಿ ನಮ್ಮ ತುಳು ಭಾಷೆ ನೋಡಿ
ಆದ್ರೆ ದಯಮಾಡಿ ಇವ್ರು ನೀವು ಅವ್ರು ಏನೇನ್ ಬೇದ್ರು ಅನ್ನೋದನ್ನ ನನಗೆ ಹೇಳ್ಬೇಕು. ಯಾಕಂದ್ರ ಕಾಮತ್ ಯಾವಾಗ್ಲೂ ಪಾಸಿಟಿವ್ ಆಗಿ ಮಾತಾಡಂಗಿಲ್ಲ.
ಏ ಇಲ್ಲ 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 ಇಲ್ಲ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಪ್ಪ ಕೂತ್ಕೊಳ್ಳಿ, ಇಲ್ಲಿ
ಅಣ್ಣ, ನೀವು ಇಲ್ಲಿ ಕೂತಿದ್ದಾಗ ನೀವೆಲ್ಲ ಕೂತಿದ್ದಾಗ ಏನ್ ಮಾತಾಡಿದ್ರಿ ಮತ್ತೆ?
ನನ್ನ ಮಾತಾಡಕ್ ಬಿಡಿ ಸರ್.
ಮಾತಾಡಬೇಡಿ.
ಈಗ ನೀವ್ ಎದ್ದ ನೀವ್ ಎದ್ರೆ ಇನ್ನೊಂದು ನೆನಪಾಗತ್ತ ನನಗ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ಮಂತ್ರಿ ಒಂದ್ ಸೆಕೆಂಡ್, ನಿಮ್ಗೆ ಅಲ್ಲಿ ಏನ್ ಸಂಶಯ ಬೇಡ.
ಮಾನ್ಯ ಸಭಾಪತಿಗಳೇ, ಹಾ ಬೇಡ, ಏನು ಏನು ಬೇದಿಲ್ಲ.
ನಮ್ಮ ತುಳು ನಮ್ಮ ತುಳು ನಮ್ಮ ತುಳುನಾಡಿನಲ್ಲಿ ಮತ್ತು ತುಳು ಮಾತಾಡುವವರು ಅದು ಬೈದ್ರು ಮತ್ತು ಹೊಗಳಿದ್ರು ಕೂಡ ಪ್ರೀತಿಯಲ್ಲ, ಕೋಪದಲ್ಲಿ ಇಲ್ಲ.
ಹಾ ಹಾ
ಅದಕ್ಕೆ ಈಗ ನಮ್ಮ ಕೆಲಸವನ್ನು ಮಾಡಿ ಬೇಕು ಕೊಡಿ.
ಅಲ್ಲ, ಈಗ ನಮಗ ನಮಗೆ ನೀವು ಪ್ರೀತಿಯಿಂದ ಬೇಸಿರಿ ಅಂದಂಗ.
ಆ ಇಲ್ಲ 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 ಭಯ ಇಲ್ಲ ಮಂತ್ರಿಗಳೇ.
ಆ ಕೆಲಸವನ್ನ ಆಯ್ತು,
ಈಗ ಮಾನ್ಯ ಸಭಾಪತಿಗಳೇ, ಈಗ
ಮಂತ್ರಿಗಳೇ,
ಉತ್ತರ ಬರಲಿ. ನೀವು ಉತ್ತರ ಬಿಟ್ಟು ನಿಮ್ಮ ಎರಡನೇ ದರ್ಜೆ ಬೇರೆ ಮತ್ತೆ ಚರ್ಚೆ ಮಾಡ್ತಿದ್ರಲ್ಲ.
ಸುನೀಲ್ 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 ಕುಮಾರ್ ಅವರು ಹಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಅದು ಆ ಭಾಗದವ್ರೆ. ಅವಾಗ ಕಾಮತ್ತು ಶಾ ಶಾಸಕರಾಗಿದ್ರು. ಅವಾಗ ಕಾಮತ್ತರಿಗೆ ಯಾವ ವಿಚಾರ ನೆನಪಾಗ್ಲಿಲ್ಲ. ಈಗ ನೆನಪು ಮಾಡಕತ್ತಿ. ಆದ್ರೂ ಸುನೀಲ್ ಕುಮಾರ್ ಸಲಹೆದಂತೆ ನಾವು, ನೀನು ಅವ್ರು ಹೇಳಿಲ್ಲ ಅಂತಂತಲ್ಲ, ನಮ್ಮ ಅಶೋಕ್ ಪೈ ಅವ್ರು ನಿಜವಾಗ್ಲು ರೈ ಸಾರಿ ರೈ ಅವರು ಮಾನ್ಯ ಸಭಾಧ್ಯಕ್ಷರು ಮತ್ತು ಅವರು ಇಬ್ರು ವಿಶೇಷವಾಗಿ ಕಾಳಜಿಯನ್ನ ಮಾಡಿ ನನಗೆ ಸತತವಾಗಿ ಫಾಲೋಅಪ್ ನಾಗಿದ್ದಾರೆ. ನಾನು ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೀನಿ. ಈಗ ಪಶ್ಚಿಮ ಬಂಗಾಳಕ್ಕೆ ಪತ್ರ ಬರ್ದೀವಿ ಮೊನ್ನೆ ಅಧ್ಯಕ್ಷ ಅಧ್ಯಕ್ಷರೇ. ಅದಾದ್ಮೇಲೆ ಈಗ ಮೊನ್ನೆ ಹೈದರಾಬಾದಕ್ಕೆ, ತೆಲಂಗಾಣ ಆಂಧ್ರ ಪ್ರದೇಶಕ್ಕೆ ಉರ್ದು ಎರಡನೇ ಭಾಷೆಯಾಗಿ ಅಲ್ಲಿ ಮಾಡಿದಂತಕ್ಕೆ ಯಾವ ರೀತಿ ಮಾಡಿದಾರೆ ಅನ್ನೋದನ್ನ ಪೂರ್ಣ ಒಂದು ಸಮಿತಿ ಮಾಡಿ ಕಳಿಸಿದ್ದೀವಿ. ಆ ಸಮಿತಿ ಭೇಟಿಯಾಗಿ ಬಂದಿದೆ. ಅಲ್ಲಿ ಪೂರ್ಣ ಮಾಹಿತಿ ಅಂತ ಹೋದ್ರೆ ವರದಿಯನ್ನ ಇನ್ನೂ ಕೊಟ್ಟಿಲ್ಲ. ಆ ವರದಿ ಕೊಟ್ಟ ತಕ್ಷಣ ನಿಮ್ಮ ಅಧ್ಯಕ್ಷತೆ, ಅದು ವಿಶೇಷವಾಗಿ ಆ ತುಳುನಾಡಿನವರು ಬಹಳ ಜ ಬಹಳ ಒಳ್ಳೆ ಜನ, ಬಹಳ ಪ್ರೀತಿ ಇರುವ ಇರುವಂತ ಜನ, ಅವ್ರಿಗೆ ನೀವೇನ್ ಕೇಳ್ತಾ ಇರೋದು ಅದ್ರ ಬಗ್ಗೆ ನಿಮ್ಮ ಅಧ್ಯಕ್ಷರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಒಳಗನೆ ನಿಮ್ಮನ್ನೆಲ್ಲರನ್ನು ಕರೆದು ಒಂದು ಸಭೆ ಮಾಡಿ ಅದನ್ನ ಅದ್ರ ಬಗ್ಗೆ ವರದಿ ಬಂದ ತಕ್ಷಣ ಅದನ್ನ ಸಭೆಯನ್ನು ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಆಯ್ತು, ಆದಷ್ಟು ಬೇಗ ಮಾಡಿ.
ಇದರ ಪರವಾಗಿ ನಾವು ಇದ್ದೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಈಗಾಗಲೇ
ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದೇ ನಿಮಿಷ.
ಈಗ
ಈಗಾಗಲೇ ಮೂರು ವರ್ಷ ಆಯ್ತು,
ಅಲ್ಲ
ಒಂದ್ಸ ಒಂದ್ಸ
ಇನ್ನು.
ಬೇಗ ಮಾಡಿಕೊಡಿ.
ಅಧ್ಯಕ್ಷರೇ, ಮಂತ್ರಿಗಳೇ, ಮಾನ್ಯ ಮಂತ್ರಿಗಳೇ, ನೋಡಿ, ತುಳು ಭಾಷೆ ಅಂತ ಹೇಳಿದ್ರೆ ನಾವು ಅಪ್ಪೆ ಭಾಷೆ ಅಂತ ತುಳುವಲ್ಲಿ ಅಂದ್ರೆ ತಾಯಿ ಭಾಷೆ ಅಂತ ಹೇಳ್ತೀವಿ.
ಒಂದ್ ಒಂದ್ ಸೆಕೆಂಡ್ ಅವ್ರದ್ದು ಒಂದ್ ಸೆಕೆಂಡ್ ಅವ್ರದ್ದು
ಆದ್ರಿಂದ ಇದನ್ನು ನಾವು ಎಷ್ಟು ಹದಿಮೂರು ಜನ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆ ಹದಿಮೂರು ಜನ ಇದ್ದೇವೆ.
ಆಯ್ತು.
ನಾವೆಲ್ಲ ಪಕ್ಷಾತೀತವಾಗಿ ಇದನ್ನು ನಮ್ದು ಒಂದೇ ಒಕ್ಕರಳ ಒಂದು ವಿನಂತಿ ಅಂತ ಹೇಳಿದ್ರೆ ದಯಮಾಡಿ ಅದನ್ನು ಮಾಡಬೇಕು. ಅಲ್ಲಿವರೆಗೆ ನಿಮಗೆ ಪ್ರಶ್ನೆ ಕೇಳ್ತಾ ಇರ್ತೀವಿ, ಆದಷ್ಟು ಬೇಗ.
ಓಕೆ, ಡೆಪ್ಯುಟೇಷನ್.
ಒಂದೇ ನಿಮಿಷ ಅಲ್ಲ, ಮುಂದಿನ ಸಲ ಏನೋ ಮಂಗಳೂರಿನಲ್ಲಿ ಏನೋ ಕ್ಯಾಬಿನೆಟ್ ಮಾಡುವಂತ ಒಂದು ವಿಚಾರ ಇದೆ ಅಂತೆ, ಆವಾಗಾದ್ರೂ ಅದನ್ನು ಪಾಸ್ ಮಾಡಿ ಅದನ್ನು ಹೇಳುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷರೇ.
ಓಕೆ ಅಶೋಕ್,
ಲಂಬಾಣಿ ಭಾಷೆ ಬಗ್ಗೆ ಈಗಾಗಲೇ ಸದನದಲ್ಲಿ ಎರಡು ಸಲ ಬಂದು ಹೋಗಿದೆ. ಅದಕ್ಕೆ ಹಂಪನ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಾವೊಂದು ಸಮಿತಿ ಮಾಡಿ ಈಗಾಗಲೇ ಆ ವರದಿನೂ ಕೂಡ ಬಂದಿದೆ. ಅದಕ್ಕೆ ಲಂಬಾಣಿ ಭಾಷೆನೂ ಕೂಡ ಇದು ದೇವನಗರಿ ಭಾಷೆಗೆ ಹೋಲ್ತಕ್ಕಂಥದ್ದು. ಅಲ್ಲಿ ಹಿಂದಿ ಒಳಗೆ ಇದನ್ನು ಪ್ರೊಸೆಷನ್ ಮಾಡಿ ಎಲ್ಲರಿಗೂ ಅನುಕೂಲ ಆಗ್ತದೆ. ಅದನ್ನು ಇದ್ರೊಳಗೆ ಸೇರಿಸ್ಕೋಬೇಕು ಅಂತ
ಅದು ಹೊರಗಡೆ ಬೇಡ, ಫಸ್ಟ್ ನಮ್ದೊಂದು ಆಗ್ಲಿ, ಆದ ತಕ್ಷಣ ಮತ್ತೆ ನಾವು ಮಾಡಿಸುವ ಇದನ್ನು ನಾವೆಲ್ಲ ಸೇರ್ತೇವೆ ನಿಮ್ಮ
ಅದು
ಫಸ್ಟ್ ನಮ್ದಾಗ್ಲಿ,
ಜೊತೆಯಲ್ಲಿ.
ಅದನ್ನು ಒಂದು ಇದ್ರೊಳಗೆ ಸೇರಿಸ್ಬೇಕು ಅಂತ ಬಹಳ ದಿವಸದ ಬೇಡಿಕೆ ಇದೆ.
ಆಮೇಲೆ ನಿಮ್ದು ಮಾಡು, ಆಗ ಒಂದು ಅಂದಾಜು ಬರ್ತದೆ ಹೇಗೆ ಮಾಡ್ಬೋದು ಅಂತ.
ಓಕೆ
ಇದು ಶೆಡ್ಯೂಲ್ ನೈನ್ ಒಳಗೆ ಬರ್ಬೇಕು ಸರ್. ಶೆಡ್ಯೂಲ್ ನೈನ್ ಒಳಗೆ ಬಂದ್ರೆ
ಓಕೆ,
ಬೇಡ,
ಮಾತ್ರ ಇದು ಪರಿಭಾಷೆ ಆಗ್ತದೆ. ಅದರಿಂದ ಇದು ಕನ್ಸಿಡರ್ ಮಾಡಬೇಕು.
ಒಂದು ಪಾತ್ರ.
ಲಿಖಿತ ಮೂಲಕ ಉತ್ತರ ಪ್ರಶ್ನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ದಿನಾಂಕ ಇಪ್ಪತ್ತೆಂಟು.